ತುಂಬ ಚೆನ್ನಾಗಿದೆ ಮಾದೇವ. ತುಂಬ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಎಲ್ಲ ಫ್ಯಾಮಿಲಿ ಲೇಡೀಸ್ ಬಂದು ತುಂಬ ಚೆನ್ನಾಗಿ ಕುತ್ಕೊಂಡು ನೋಡ್ಬೋದು. ಮಾದೇವ ನಮ್ಮ ಮಾದೇವ ತುಂಬ ಚೆನ್ನಾಗಿದೆ. ದರ್ಶನನ ಬಿಟ್ಟ ನೆಕ್ಸ್ಟ್ ವಿನೋದ್ ರಾಜೇನೆ, ವಿನೋದ್ ಪ್ರಭಾಕರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಸೂಪರ್ ಮಾಡಿದೆ. ಸೋನಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. 100 ಪಿಕ್ಸ್, 100ಕ್ಕೆ 100. ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್ ಸೂಪರ್ ಆಗಿದೆ, ಚೆನ್ನಾಗಿದೆ. ಎರಡು ಎರಡು ಆ್ಯಕ್ಷನ್, ಸೆಂಟಿಮೆಂಟ್ ಎಲ್ಲ ಇಷ್ಟ ಆಯಿತು ಸರ್. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಎಲ್ಲ ಆಲ್ ಆಲ್ ಟು ಸ್ಟಾರ್ಟಿಂಗಿಂದ ಹಿಡ್ಕೊಂಡು ಎಂಡ್ವರೆಗೂ ಸೂಪರ್ ಆಗಿದೆ ಸರ್. ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್. ಎಲ್ಲರದು ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಯಾರ್ದು ಕಳಪೆ ಆ್ಯಕ್ಟಿಂಗ್ ಇಲ್ಲ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. 3 ವರ್ಷ ಕಾದಿದ್ದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ತು. ಒಳ್ಳೆ ಹೋಳ್ಗೆ ಊಟ ಹಾಕಿದ್ದಾರೆ ನಮ್ಮ ಬಾಸು. ಡೈರೆಕ್ಟ್ರು ಒಳ್ಳೆ ಡೈರೆಕ್ಷನ್ ಮಾಡಿದ್ರೆ, ಹೀರೋಯಿನ್ ಅಷ್ಟೇ ಚೆನ್ನಾಗಿ ಮಾಡಿದ್ರೆ. ದಯವಿಟ್ಟು ಎಲ್ಲರೂ ಬಂದು ಕನ್ನಡ ಥಿಯೇಟ್ರಲ್ಲಿ ಕನ್ನಡ ಮೂವಿ ನೋಡಿ. ಜೈ ಟೈಗರ್.
ಸರ್, ಮೂವಿ ಸೂಪರ್ ಆಗಿದೆ. ಸ್ಟೋರಿ, ಫೈಟು, ಸಾಂಗ್ಸು ಮತ್ತು ಸೋನಲ್ ಮೇಡಮ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಕ್ಯೂಟ್ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ದಿನಗಳ ನಂತರ ವಿನೋದ್ ಸರು ಫೈಟಿಂಗು, ಸೆಂಟಿಮೆಂಟು ಭಾಳ ಚೆನ್ನಾಗಿದೆ ಮೂವಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ಕೊತೀನಿ. ಸಖತ್ತಾಗಿದೆ ಮೂವಿ ಮಾತ್ರ, ಸೂಪರ್. Thank you.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಬೇಕು. ಇವತ್ತು ನಮ್ಮ ರಾಜ್ಯಾದ್ಯಂತ ಸಿನಿಮಾ, ನಮ್ಮ ಮಾದೇವ ಸಿನಿಮಾ ರಿಲೀಸ್ ಆಗಿದೆ. ನಮ್ಮ ವಿನೋದಣ್ಣ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಸೋನಲ್ ಮೇಡಮ್ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ನವೀನ್ ರೆಡ್ಡಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಸೂಪರ್ ಆಗಿದೆ. ಒಳ್ಳೆ ಫೈಟ್ಸ್ ಇದೆ, ಒಳ್ಳೆ ಸಾಂಗ್ ಇದೆ. ಸಿನಿಮಾ ಒಳ್ಳೆ ಹಿಟ್ ಆಗಿದೆ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. Thank you. ಏ, ಸೂಪರ್ ಆಗಿ ಮಾಡಿದ್ದಾರೆ ಸರ್ ಅವರು. ಒಳ್ಳೆ ದಾಖಲೆ. ಆಕ್ಟಿಂಗ್ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ, ಸೂಪರ್ ಆಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಮಾತ್ರ ಭಯಂಕರ ಇದೆ ಸರ್. ಕ್ಲೈಮ್ಯಾಕ್ಸ್ ಮಾತ್ರ ಆ ಥರ ಯಾರು ಬಾ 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 ಮಾತಾಡೋಕ್ಕಾಗಲ್ಲ ಸರ್. ಸಿನಿಮಾ ಸೂಪರ್ ಹಿಟ್ ಆಗಿದೆ. ನಮ್ಮ ಅಣ್ಣನಿಗೆ ಒಂದು ಸಕ್ಸಸ್ ಸಿಗಬೇಕಾಗಿತ್ತು. ಕನ್ನಡ ಸಿನಿಮಾದಲ್ಲಿ 6 ತಿಂಗಳಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಎಲ್ಲ ಪ್ರೇಕ್ಷಕರೆಲ್ಲ ಕನ್ನಡ ಸಿನಿಮಾನ ನೋಡಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾ ಕೇಳ್ಕೊಂತೀನಿ.
ತುಂಬಾ ಚೆನ್ನಾಗಿದೆ ಫಿಲಮು. ಎಲ್ಲರೂ ಬಂದು ಕನ್ನಡ ಫಿಲಮ್ ನೋಡಬೇಕು. ನಮ್ಮ ಕನ್ನಡ ಫಿಲಮ್ ತುಂಬಾ ಚೆನ್ನಾಗೈತೆ. ಎಮೋಷನಲ್ ಚೆನ್ನಾಗೈತೆ, ಡೈರೆಕ್ಷನ್ನು ಚೆನ್ನಾಗೈತೆ, ಚೆನ್ನಾಗಿದೆ ಫಿಲಮು. 100% ಚೆನ್ನಾಗಿದೆ ಫಿಲಮ್. ಸ್ಟಂಟಿಂಗ್ ಎಲ್ಲ super sir. Stunting main stunting. Kaatera film ಆದಮೇಲೆ ಇದೇ ಬಂದಿರೋದು. ಜೈ ಮಾದೇವ, ಮಾದೇವ ಫಿಲಮ್ ಸೂಪರು.
ಮಾದೇವ ಎಂಬ ಏನು ಫಿಲಮ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಎಮೋಷನಲ್ ಮೂವಿ. ಮತ್ತು ವಿನೋದ್ ಸರ್ ಅದ್ರ ತಕ್ಕಂತೆ ತುಂಬಾ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಯಾಕೆ, ಒಬ್ರು ಹ್ಯಾಂಗಿಂಗ್ ಪರ್ಸನ್ ಯಾವ ರೀತಿ ಒಂದು ಈ ಒಂದು ಜನರೇಷನ್ ಯಾವ ರೀತಿ ಅವರು ಇರ್ತಾರ ಅಂಬೋದು ಒಂದು ಈ ಮೂವಿ ಮೂಲಕ ತಿಳ್ಕೊಬೋದು. ನಿಜ ಡ್ರಗ್ಸ್ ಇದೆ, ಯೂತ್ ಇದೆಲ್ಲ ನೋಡಬೇಕು, ನೋಡಿ ಅದು ಇನ್ಸ್ಪಿರೇಷನ್ ಆಗಬೇಕು. ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ನವೀನ್ ರೆಡ್ಡಿ ಸರ್ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಶ್ರುತಿ ಮೇಡಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಿಟ್ಟಿ ಸರ್ ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲರ ಮೂವಿ ನೋಡಿ, ಒಳ್ಳೇದಾಗಲಿ.